ನಿಮ್ಮ ಹೆಸರು?
ರಘು ಪಟೇಲ್, ಕರಡಿಗೆರೆ,
ಹಾಂ, ನಿಮ್ಮ ಅಡ್ರೆಸ್ ಹೇಳಿ.
ನಮ್ಮ ತುರುವೇಕೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಹ್ಞೂ, ಇದು
ಹಾಂ, ರಘು ಪಟೇಲ್ ಅಂದ್ಬಿಟ್ಟು ನಮ್ಮ ಹೆಸರು.
ಇವಾಗ ಕೆಲಸದ ಟೈಮಲ್ಲ ದನಿನ ರೇಟ್ ಜಾಸ್ತಿ ಆಗಿರ್ಬೇಕಲ್ಲ?
ಕೆಲಸದ ಟೈಮು ಈಗ ಎರಡು ತಿಂಗಳಿಂದಲೂ ಒಳ್ಳೆ ರೈಟ್ ಇದೆ. ಸ್ವಲ್ಪ ಮಳೆ ಇಲ್ಲ, ಈ ವಾರದಿಂದ ಸ್ವಲ್ಪ ಡೌನ್ ಐತೆ. ಮಳೆ ಹೋದರೆ ರೈಟ್ ಮಾಮೂಲಿ ರೇಟೇ ಆಗುತ್ತೆ.
ಮಳೆ ಬಂದರೆ ರೇಟ್ ಆಗುತ್ತೆ.
ಹಾಂ, ರೈಟ್ ಆಗುತ್ತೆ. ಈಗ ಮಳೆ ಇಲ್ದಲೇ ಇರೋ ಕಾರಣ ಗಿರಾಕಿ ಕಡಿಮೆ. ಅಂದರೆ ಯಾರು ತೊಗೊಂಡೋಗಿರೋ ಜಾಸ್ತಿ ತೊಗೊಂಡೋಗೋರು ರೈತರು.
ಹಾಂ, ಕೊಡ್ತಾರೆ.
ಈಗ ಯಾರು ಬಿಟ್ಟು ಕೊಡಲ್ಲ. ವ್ಯಾಪಾರ ಇಲ್ಲ ಅಂತ ಅಂದ್ರೂ ಯಾರು ಏನು ಗಂಟು ಬಿಟ್ಟು ಕೊಡಲ್ಲ ಮ ವ್ಯಾಪಾರ.
ಹಾಂ,
ಹಂಗಾಗಿ ಒಂಚೂರು ಮಳೆ ಬಿದ್ದರೆ ವ್ಯಾಪಾರ ಮಾಮೂಲಿ ವ್ಯಾಪಾರ ಸ್ಟಾರ್ಟ್ ಆಗುತ್ತೆ.
ಹೌದಾ?
ಹಾಂ,
ಹ್ಞೂ ಸರಿ, ಇವು ಎಷ್ಟಲ್ಲ ಅಣ್ಣ ಇವು?
ಇವು ಅಲ್ಲಾಗಿಲ್ಲ, ಇನ್ನು ಅಲ್ಲಾಗಿಲ್ಲ, ಎರಡು ಇನ್ನೂ ಅಲ್ಲಾಗಿಲ್ಲ ನೋಡ್ರಿ.
ಅಲ್ಲಾಗಿಲ್ಲ. ಹ್ಞೂ, ಇನ್ನೂ ಅಲ್ಲಾಗಿಲ್ವಾ?
ಹೌ ಈಗ ಮ್ಯಾಮ್ ಎಷ್ಟು ಮೂಗ್ದಾರ್ಗೆ ಸ್ವಲ್ಪ ಅಂಜುತ್ತವೆ, ಇನ್ನೂ ಅಲ್ಲಾಗಿಲ್ಲ.
ಹ್ಞೂ, ಇದು ತೋರಿಸಿ. ಇದೇನು ಆಗಿರ್ಬೋದು ಅನ್ಸುತ್ತೆ.
ಇದು ಎರಡಲ್ಲಿ ಆಗಿಲ್ಲ.
ಹ್ಞೂ, ಮೂಗ್ದಾರ ಕಲ್ತಾ ಇದೆ.
ಹಾಂ, ಇದು ಎರಡಲ್ಲಿ ಬಿದ್ದಿದೆ, ಅದೊಂದು ಅಲ್ಲಾಗಿಲ್ಲ.
ಹಾಂ, ಇದು ಎರಡೆಲ್ಲ ಆಗಿದೆ, ಇದೆಲ್ಲ ಆಗಿಲ್ಲ.
ಏಯ್,
ರೇಟ್ ಎಷ್ಟು ಹೇಳ್ತಾ ಇದ್ದೀರಾ ಇವು?
ಎರಡು ಇಪ್ಪತ್ತು ಹೇಳ್ತಾ ಇದ್ದೀವಿ ರವೀಂದ್ರ ಅವ್ರು.
ಎರಡು ಇಪ್ಪತ್ತು. ಹ್ಞೂ, ಫೈನಲ್ ಎಷ್ಟು ಹೇಳ್ತೀರಾ?
ಫೈನಲ್ಲು ಒಂದು ಎಂಬತ್ತಕ್ಕಾದರೆ ಬಿಡ್ತೀವಿ ಫೈನಲ್.
ಒಂದು ಎಂಬತ್ತು. ಸರಿ, ನೆಕ್ಸ್ಟು.
ಹಾಂ, ನೆಕ್ಸ್ಟು ನೋಡ್ರಿ, ಇವು ಒಂದು ಮೂವತ್ತೈದು ಹೇಳ್ತಾ ಇದ್ದೀವಿ. ಅಲ್ಲಾಗಿಲ್ಲ.
ಅಲ್ಲೂ ಆಗಿಲ್ಲ.
ಹಾಂ, ಅಲ್ಲಾಗಿಲ್ಲ, ಒಂದು ಮೂವತ್ತೈದು.
ಬಣ್ಣ ಚೆನ್ನಾಗಿದೆ.
ಹಾಂ, ಬಣ್ಣ ಚೆನ್ನಾಗಿದೆ, ಬಣ್ಣ ಜಾತಿ ಎಲ್ಲ ಚೆನ್ನಾಗಿ ಸಾಕರ್ಗೆ.
ಹ್ಞೂ, ಇದೆಷ್ಟು ಹೇಳ್ತಾ ಇದ್ದೀರಾ?
ಹ್ಞೂ, ಇವು ಒಂದು ಮೂವತ್ತೈದು ಹೇಳ್ತಾ ಇದ್ದೀವಿ.
ಒಂದು ಮೂವತ್ತೈದು.
ಹಾಂ, ಇವು ಅಲ್ಲಾಗಿಲ್ಲ. ಹೈ, ಇವು ಅಲ್ಲಾಗಿಲ್ಲ, ಅಲ್ಲಾಗಿಲ್ಲ.
ಇವು ಅಲ್ಲಾಗಿಲ್ಲ.
ಇವು ಒಂದೂವರೆ ಹೇಳ್ತಾ ಇದ್ದೀವಿ.
ಹ್ಞೂ
ಬರ್ರಿ, ಟೀ ಕುಡಿಯೋಕೋನ ಒಂದು ಐದು ನಿಮಿಷ ತಡ್ರಿ ಅಧ್ಯಕ್ಷರೇ, ಹೋಗೋಣ ಬನ್ನಿ. ನಿಮ್ಮವೇ ನೀವು ಹಿಂಗೆ ತಂದು ಹಿಂದಕ್ಕೆ ಮುಂದೆ ಉಲ್ಟಾ ಹೊಡೆದ್ಬಿಟ್ರೆ ಗೂಟ ಹೊಡೆದಂಗೆ ಆಗುತ್ತೆ ನಮ್ಗೆ ಅದು.
ಅಣ್ಣ, ಇವೆಷ್ಟು ಹೇಳಿದ್ರಿ?
ಅಲ್ಲಿ ಜಾಗ ಐತಲ್ಲಿ ನೀಟಾಗಿ ಕಟ್ಟು.
ಇದೆಷ್ಟು ಹೇಳಿದ್ರಿ?
ಅಣ್ಣ, ಇವು ಒಂದೂವರೆ ಹೇಳ್ತಾ ಇದ್ದೀವಿ.
ಒಂದೂವರೆ.
ಹಾಂ,
ಹ್ಞೂ, ನೆಕ್ಸ್ಟು.
ನೆಕ್ಸ್ಟು ಇವು ಒಂದೂವರೆ ಹೇಳ್ತಾ ಇದ್ದೀವಿ, ಇವು ಎರಡಲ್ಲು. ಹೈ,
ಪ್ರತಿಯೊಂದು ಓರಿಗೂ ಲಾಳ ಕಟ್ಟಿಸ್ತೀರಾ?
ಲಾಳ ನಾವು ಕಟ್ಸಿರಲ್ಲ, ರೈತರು ಕಟ್ಸಿರ್ತಾರೆ. ನಾವೇನು ಲಾಳ ಏನು ಕಟ್ಸಲ್ಲ, ನಾವು ಹೆಂಗೆ ತಂದಿರ್ತೀವಿ ಹಂಗೆ ಮಾರ್ತೀವಿ.
ಕಟ್ಸಿ ಕಟ್ಸಲ್ಲ, ಹಂಗೆ ಮಾಡ್ತೀರ.
ಹ್ಞೂ, ನಾವು ಅಂದ್ರೆ ಕೆಲ್ಸಕ್ಕೆ ಏನು ಹೂಡಕ್ಕೆ ಹೋಗಲ್ವಲ್ಲ, ರೈತರ ಹತ್ರ ತಂದಿರ್ತೀವಿ, ಡೈರೆಕ್ಟ್ ರೈತರಿಗೆ ಹಂಗೆ ಮಾರ್ತೀವಿ.
ಹ್ಞೂ, ಇದು ಹಾಂ,
ಅವ್ರಿಗೆ ಹೆಂಗೆ ಅನುಕೂಲ ಅವ್ರಿಗೆ ಹೆಂಗೆ ಅನುಕೂಲ ಬೇಕು ಹಂಗೆ ಕಟ್ಸ್ಕೊಂತಾರೆ ರೈತರು.
ಸುಮ್ಮನೆ ನೀವು ಹಾಂ
ನಾವು ಕಟ್ಸಿದ್ರೆ ಸರಿ ಹೋಗಲ್ಲ. ಈಗ ಕಲ್ನೆಲ ಕಲ್ ನೆಲಕ್ಕೆ ಒಂಥರ ಕಟ್ಸ್ಕೊಂತಾರೆ, ಗದ್ದೆ ಉಳೋರು ಒಂಥರ ಕಟ್ಸ್ಕೊಂತಾರೆ.
ಹ್ಞೂ,
ಈಗ ನಾವು ಕಟ್ಸಿದ್ರು ಅವ್ರಿಗೆ ಅನುಕೂಲ ಆಗಲ್ಲ ಅದು.
ಅದರಲ್ಲೂ ಬೇರೆ ಬೇರೆ ಥರ ಇದೆಯಾ?
ಹಾಂ, ಅದರಲ್ಲೂ ಎರಡು ಥರ ಮೂರು ಥರ ವಿಧ ಇದೆ. ಈಗ ನಾವು ಚಪ್ಪಲಿಲಿ ತೋಟಕ್ಕೆ ಓಡಾಡೋಕೆ ಹೆಂಗೆ ಮಡ್ಕೋತೀವಿ, ಸ್ಟೈಲಾಗಿ ಓಡಾಡೋಕೆ ಹೆಂಗಿರ್ತೀವಿ ಹಂಗೆ.
ಹಾಂ, ಹೌದೌದು.
ಈಗ ಗದ್ದೆ ಉಳೋರ್ ಶೈಲಿ ಇಲ್ಲಿ ಕಟ್ಟೋದ, ಮಾಮೂಲಿ ಕಲ್ನೆಲದಲ್ಲಿ ಹೋಗೋ ಅಂಥವ್ರು ಕಟ್ಟಲ್ಲ.
ಹಾಂ,
ಅದು ಅದು ತರಾವರಿ ಐತೆ.
ಹೌದು. ಹ್ಞೂ ಹಾಂ
ಹಾಂ, ಗದ್ದೆ ಉಳಕ್ಕೆ ಒಂಥರ ಕಟ್ಸ್ಕೊಂತಾರೆ, ಮಾಮೂಲಿ ಹೊಲ ಹೊಡಿಯೋಕೆ ಒಂಥರ ಕಟ್ಸ್ಕೊಂತಾರೆ. ಆವಾಗ ನಮ್ಮ ನಾವು ಕಟ್ಸೋ ಲಾಳ ವೇಸ್ಟ್ ಆಯ್ತದ ಅದು, ತಿರ್ಗಿ ಮತ್ತೆ ಕ ಕಿತ್ತು ಕಟ್ಸ್ಬೇಕಾಯ್ತದೆ.
ಹ್ಞೂ ಮತ್ತೆ ಕೇಳುತ್ತಾ ಅವರೇ ಕಟ್ಟಿಸ್ಬೇಕು.
ಹಾಂ, ಹಂಗಾಗಿ ನಾವು ಕಟ್ಸೋಕೆ ಹೋಗಲ್ಲ.
ಹಾಂ ಸರಿ. ನಾನು ಇದು ಕಲ್ನೆಲದಲ್ಲಿ ಓಡಾಡೋಕೆ ಮಾತ್ರ ಕಟ್ಟಿಸ್ತಾರೆ ಅನ್ಕೊಂಡು, ಕಲ್ನೆಲದಲ್ಲಿ ಓಡಾಡೋಡಕ್ಕೆ ಮಾತ್ರ ಕಟ್ ಕಟ್ಟಿಸ್ತಾರೆ.
ಹ್ಞೂ ಹೌದೌದು, ಕಲ್ನೆಲದಲ್ಲಿ ಓಡಾಡೋಕೆ. ಆಮೇಲೆ ಗದ್ದೆ ಉಳೋಕ್ಕೂ ಕಟ್ತಾರೆ, ಗದ್ದೆ ಉಳೋಕೆ ಕಟ್ತಾರೆ.
ಹಾಂ,
ಅವು ಅದೇ ಒಂಥರ ಕಟ್ತಾರೆ, ಅದೇ ಬೇರೆ ಶೈಲಿಲಿ.
ಏನೋ ಒಂಥರ ಸೇಫ್ಟಿ ಅಲ್ವಾ?
ಹ್ಞೂ, ಸೇಫ್ಟಿ ಸೇಫ್ಟಿ ಲಾಳ ಇದ್ದರೆ ಸೇಫ್ಟಿ.
ಸೇಫ್ಟಿ.
ಆ ಗೊರ್ಚ್ಗೆ ಕಲ್ಲು ಶ್ ಮತ್ತೆ ಏನಾದ್ರು ಗೋರ್ಚಿ ಹೊಡೆಯೋದು, ಗ್ಲಾಸ್ಗಳು ಪೀಸ್ ಇರ್ತವೆ ಈಗ ಗದ್ದೆಗಳಲ್ಲಿ, ಅವ್ಯಾನು ಹೊಡೆಯಲ್ಲ, ಸೇಫ್ಟಿ ದನಗಳಿಗೆ.
ಹಾಂ, ಚಪ್ಪಲಿ ಇದ್ದಂಗೆ. ಹಾಂ ಹೌದೌದು ಹೌದೌದು.
ಹ್ಞೂ,
ಹ್ಞೂ, ಇವು ಒಂದೂವರೆನಾ?
ನಾವು ಒಂದೂವರೆ ಹೇಳ್ತಾ ಇದ್ದೀನಿ.
ನೆಕ್ಸ್ಟು.
ಇವು ಅಷ್ಟೇ ಒಂದೂವರೆ ಹೇಳ್ತಾ ಇದ್ದೀನಿ. ಒಂದು ಅಲ್ಲಿ ಮಾಡೈತೆ, ಒಂದು ಅಲ್ಲಿ ಮಾಡಿಲ್ಲ.
ಹ್ಞೂ, ಇದು ಅಲ್ಲಿ ಮಾಡೈತಾ?
ಹಾಂ, ಅದು ಅಲ್ಲಿ ಮಾಡೈತೆ, ಇದು ಅಲ್ಲಿ ಮಾಡಿಲ್ಲ.
ಹ್ಞೂ, ಕೆಲಸ ಎಲ್ಲ ಹೋಗ್ಯವೆ.
ಅವು ಕೆಲಸ ಎಲ್ಲ ಮಾಡವೆ, ವ್ಯವಸಾಯಕ್ಕೆ ಏನು ತೊಂದರೆ ಇಲ್ಲ.
ಹ್ಞೂ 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 ಬನ್ನಿ ಅಣ್ಣ ಒಂಚೂರು ಮುಂದೆ. ನೀವು ಮತ್ತೆ ಒಂದು ಅಡ್ರೆಸ್ಸು, ನಿಮ್ಮ ಫೋನ್ ನಂಬರು.
ನಮ್ಮದು ರಘು ಪಟೇಲ್, ಕರಡಿಗೆರೆ, ತುರುವೇಕೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಹ್ಞೂ ಹ್ಞೂ ಇಷ್ಟು ಇಷ್ಟು ಜೊತೆ ಇದೆ.
ಹಾಂ, ಇಷ್ಟಿಲ್ಲ ಐದು ಜೊತೆ ಮತ್ತು ಅವ ಐದು ಜೊತೆ ಹತ್ತು ಜೊತೆ ಇದಾವೆ.
ಹೌದಾ? ಬನ್ನಿ ಹಂಗಾದ್ರೆ ಅವು ಹೇಳ್ರಿ.
ಹಾಂ, ಒಂದು ಇದು ಒಂಟಿನೂ ನಂದೆ. ಇದು ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀನಿ.
ಹ್ಞೂ,
ಎಂಬತ್ತೈದು ಸಾವಿರ.
ಎಂಬತ್ತೈದು ಸಾವಿರ.
ಹಾಂ, ಒಂಟಿನೇ ಒಂಟಿನೇ ಅಲ್ಲಿ ಹಾಕಿಲ್ಲ, ಒಂಟಿನೇ.
ಒಂಟಿ ಒಂಟಿನಾ ಇದು? ಹ್ಞೂ, ಯಾಕೆ ಒಂಟಿ ಮಿಕ್ಕೋಗೈತೆ?
ಇದು ಜೊತೆ ಒಂದು ಕೊಟ್ಬಿಟ್ಟು ಒಂದು ಉಳ್ಕೊಂಡೈತೆ.
ಹೌದಾ?
ಒಂದು ಜೊತೆದು ಒಂದು ಕೊಟ್ಟಿದ್ದೀನಿ.
ಜೊತೆ ತಗೊಂಡೋಗಿ ಇದು ಉಳ್ಕೊಂಡ.
ಹಾಂ, ಇದು ಒಂಟಿ ಸಿಂಗಲ್ ಉಳ್ಕೊಂಡೆ.
ಹ್ಞೂ, ಎಂಬತ್ತೈದು ಸಾವಿರ.
ಒಂಟಿ ಬೇಕು ಅನ್ನೋರಿಗೆ, ಹಾಂ ಒಂಟಿ ಬೇಕು ಅನ್ನೋರಿಗೆ ಕೊಡ್ತೀವಿ.
ಸರಿ,
ಇದೊಂದು ಜೊತೆ ಕರ ಇದಾವೆ. ಇವು ನಮ್ಮ ಒಂದು ಹದಿನೈದು ಹೇಳ್ತಾ ಇದ್ದೀನಿ. ಅಲ್ಲಿ ಮಾಡಿಲ್ಲ,
ಒಂದು ಹದಿನೈದಾ?
ಅಲ್ಲಿ ಮಾಡಿಲ್ಲ, ಒಂದು ಹದಿನೈದು ಹೇಳ್ತಾ ಇದ್ದೀನಿ. ಹೈ
ಚೆನ್ನಾಗವೆ.
ಹ್ಞೂ, ನೆಕ್ಸ್ಟ್ ಅವು ಒಂದು ಮೂವತ್ತೈದು ಹೇಳ್ತಾ ಇದ್ದೀನಿ.
ನೆಕ್ಸ್ಟ್ ಇವಾ?
ಒಂದು ಮೂವತ್ತೈದು.
ಹ್ಞೂ,
ಹ್ಞೂ, ಇವು ಅಲ್ಲಿ ಮಾಡಿಲ್ಲ, ಒಂದು ಮೂವತ್ತೈದು. ಅವು ಅಷ್ಟೇ ಒಂದು ಇಪ್ಪತ್ತೈದು, ಅಲ್ಲಿ ಮಾಡಿಲ್ಲ. ಬರ್ರಿ ಟೀ ಕುಡಿಯೋಕೆ ಹೋಗೋಣ. ಆಯಿತು, ಮುಗೀತು. ಏನು
ಇದೆಷ್ಟಣ್ಣ ಇದು?
ಅವು ಒಂದು ಇಪ್ಪತ್ತೈದು ಹೇಳ್ತಾ ಇದ್ದೀನಿ.
ಇದು
ಅದು ಒಂಟಿ ಸಿಂಗಲ್, ಅದು ಐವತ್ತೈದು ಹೇಳ್ತಾ ಇದ್ದೀನಿ.
ಫೋನ್ ನಂಬರ್ ಹೇಳಿ ಅಣ್ಣ. ಫೋನ್ ನಂಬರ್ ಹೇಳಿ ಬನ್ನಿ.
ಯಾವ ಚಾನಲ್ ಇದು? ಹೇಳಿದ್ವಲ್ಲ, double nine seven two four one six three double one.
ಇಲ್ಲ, ಫೋನ್ ನಂಬರ್ ಹೇಳಿಲ್ಲ. ಹಾಂ ಹ್ಞೂ, Raghu ಅಲ್ವಾ?
ಹಾಂ, ರಘು ಪಟೇಲ್.
ಸರಿ ಅಣ್ಣ, ಆಯ್ತು ಬರ್ರಿ.
ಯಾವ ಚಾನಲ್ ಇದು?
Ravindra Kannada channel, Ravindra Kannada channel.
ಅದು ಬೇರೆ ಬರ್ತದಾ?
ಹ್ಞೂ, ಕನ್ನಡ ಚಾನಲ್ ಅಂತ ಹೊಡೀರಿ ಯೂಟ್ಯೂಬಲ್ಲಿ ಬನ್ನಿ.
ರವೀಂದ್ರ
ನಿಮ್ದು ಯಾವುದು? ಬನ್ನಿ. ಎಷ್ಟು ಜೊತೆ ಇದ್ದಾವೆ?
ಒಂದು ಜೊತೆ.
ಒಂದು ಜೊತೆ. ಒಂದೇ ಜೊತೆನಾ?
ಹಾಂ, ಒಂದೇ ಜೊತೆ.
ವೈಟ್ ಚೆನ್ನಾಗಿ. ನಿಮ್ಮ ಹೆಸರು? ಹತ್ರಕ್ಕೆ ಬನ್ನಿ.
ಸೋಮಶೇಖರ್ ಅಂತ.
ಸೋಮಶೇಖರ್.
ಹಾಂ,
ಹಾಂ, ಯಾವ ಊರು?
ನಮ್ಮ ಬೆಳವಂಗ್ಲ ಹತ್ರ.
ಬೆಳವಂಗ್ಲ.
ಹಾಂ, ದಾಬಸ್ಪೇಟೆ ಹತ್ರ.
ಬೆಳವಂಗ್ಲ ಅಲ್ಲಿ ದಾಬಸ್ಪೇಟೆ, ಇದು ದೊಡ್ಡಬಳ್ಳಾಪುರ ರೋಡು.
ಹಾಂ ಹಾಂ ಹಾಂ, ಹೌದು ರೀ, ಕರೆಕ್ಟ್.
ಹೌದಾ, ಅಲ್ಲಿಂದ ಬಂದ್ರಾ?
ಹಾಂ,
ಹ್ಞೂ. ಬೆಳವಂಗ್ಲದ ಬೆಳವಂಗ್ಲನೇ ಊರು.
ಬೆಳವಂಗ್ಲ, ದೊಡ್ಡಬಳ್ಳಾಪುರ ತಾಲೂಕು.
ಯಾವ ತಾಲೂಕು ಬರುತ್ತೆ? ತಾಲೂಕು. ಹ್ಞೂ ಸರಿ. ಎಷ್ಟು ನೀವು ತಂದಿರೋದಾ ಸಾಕಿರೋದಾ?
ಏ ಇಲ್ಲ, ನಾವು ಸಾಕಿರೋದು.
ಸಾಕಿರೋದಾ?
ಹಾಂ,
ಹ್ಞೂ. ಎಷ್ಟು ಹೇಳ್ತಾ ಇದ್ದೀರಾ?
ಐವತ್ತು ಹಾಂ,
ಐವತ್ತು. ಐವತ್ತು ಸಾವಿರನಾ?
ಐವತ್ತು ಸಾವಿರ.
ಹ್ಞೂ. ನಿಮ್ಮ ಫೋನ್ ನಂಬರ್ ಹೇಳಿ.
Nine one zero eight zero two four two zero nine.
ಹ್ಞೂ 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 ಏನು ಅಷ್ಟು ದೂರದಿಂದ ಬಂದಿದ್ದೀರಲ್ಲ, ಬರ್ತಾ ಇದ್ದೀರಾ ಇವತ್ತೇ ಫಸ್ಟಾ?
ಇಲ್ಲ, ಬರ್ತಾ ಇರ್ತೀವಿ.
ಬರ್ತಾ ಇರ್ತೀರಾ?
ಹಾಂ
ಹಾಂ, ಹಂಗಾರೆ ವ್ಯಾಪಾರ ಮಾಡ್ತಾ ಇರ್ತೀರಾ?
ಹ್ಞೂ
ಎಷ್ಟು ಜನ ಬರ್ತೀರಾ ಅಲ್ಲಿಂದ?
ನಾವೊಂದು ಇಬ್ಬರು ಬಂದು ಅಲ್ಲೊಬ್ಬರು ಕೂತಾರೆ.
ಹ್ಞೂ, ಇಬ್ಬರು ಬಂದಿದ್ದೀರಾ.
ಹ್ಞೂ
ಹ್ಞೂ, ಯಾರೋ ಬರೋಕ್ಕೆ ಹೇಳಿದ್ರು ನನ್ನ ಫೋನ್ ಮಾಡಿ.
ಹಾಂ, ಹೌದಾ?
ಹ್ಞೂ, ವೀಡಿಯೋ ಮಾಡಿ ಬನ್ನಿ ಬನ್ನಿ ಅಂತ.
ಹಾಂ,
ಅಲ್ಲೇ ಬೆಳವಂಗ್ಲದವ್ರೆ.
ಹೌದಾ ರೀ.
ಹ್ಞೂ, ಯಾರೋ ಮಂಜುನಾಥ್.
ಇಲ್ಲಿ ಇಲ್ಲಿ ಬಂದಿದ್ದಾರಾ ಸರ್ ಅವರು?
ಇಲ್ಲ, ನಮ್ಮ ನಂಬರು ಸಿಕ್ಕಿತ್ತು, ನಂಬರು ಕೊಟ್ಟಿದ್ದೆ ಅವ್ರಿಗೆ, ಇಲ್ಲೇ ಬಂದಿದ್ರೇನು. ಎಲ್ಲ ಒಟ್ಟಿನಲ್ಲಿ ನಂಬರ್ ತಗೊಂಡು ಸಾರ್ ಬನ್ನಿ ಬನ್ನಿ ಅಂತ ಫೋನ್ ಮಾಡಿದರು. ಹೋಗ್ಲಿಲ್ಲ, ದೂರ ಅಂತ ಹೇಳ್ಬಿಟ್ಟು ಹೋಗ್ಲಿಲ್ಲ ಅಷ್ಟೇ.
ಅಲ್ಲಿಗೆ ಬೆಳಂಗ್ಲಕ್ಕೆ ಬನ್ನಿ ಅಂತ.
ಹ್ಞೂ, ಒಂದು ಏಳೆಂಟು ಜೊತೆ ಇದ್ದಾವೆ ನಮ್ಮವು, ಬನ್ನಿ ವೀಡಿಯೋ ಮಾಡಿ ಮಾಡಿ ಅಂತ ಹೇಳಿದರು.
ಎಷ್ಟು ಜೊತೆ ಇದೆ ಸರ್ ಅಲ್ಲಿ? ಹಾಂ,
ಹೋಗ್ಲಿಲ್ಲ, ಟೈಮ್ ಸಿಗಲಿಲ್ಲ ನಮಗೆ, ಹಂಗಾಗಿ ಹೋಗ್ಲಿಲ್ಲ. ಅದು ನೀವೇನಾ ಅಂತ ಏನು ಅವ್ರನ್ನ ಮನುಷ್ಯನೇನ ನೋಡಿಲ್ಲ.
ಇಲ್ಲ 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 ಸರ್, ಇಲ್ಲ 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 ಇಲ್ಲ, ನಾವಲ್ಲ ಸರ್.
ಹಾಂ, ನಂಬರ್ ತಗೊಂಡು ಫೋನ್ ಮಾಡಿದರು ಬನ್ನಿ ಬನ್ನಿ ಅಂತ.
ಹಾಂ,
ಅದೇ ಐವತ್ತು ಸಾವಿರ ಹೇಳ್ತೀರಾ?
ಹ್ಞೂ ಸರ್,
ಸರಿ, ನಂಬರು ಹೇಳಿದ್ರಾ?
ಹೇಳ್ದೆ ಸರ್, ಹೇಳ್ದೆ.
ಓಕೆ.